ಏನು ಮಾಡ್ತೀನಿ ಅಂದರೆ ಇದನ್ನು ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡಲಿಕ್ಕೆ ನಾನೇನನ್ನು ತೊಗೊಂಡಿದ್ದೀನಿ ನೋಡಿ, ಒಂದು ಚಿಕ್ಕದು ಒಂದು ಟೊಮೊಟೊ, ಎರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಈಗ ಇಡ್ಲಿನ ಪುಡಿ ಮಾಡ್ಕೊಳ್ಳುವ. ತೆಂಗಿನಕಾಯಿದು ವೇಸ್ಟ್ ಮಾಡೋದಕ್ಕಲ್ವಾ, ಈ ಥರ ಈ ಥರ ಪೌಡ್ರು ಮಾಡ್ಕೊಳ್ಳೋ ಥರ ಮಾಡ್ಕೋಬೇಕು. ಹ್ಞೂ ಈಗ ಆಯಿತು. ಈಗ ಒಗ್ಗರಣೆ ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಕಾಯಿಲಿ ಸಾಸಿವೆ ಆಯಿತು, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕಡಲೆ, ಈರುಳ್ಳಿ, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕುವ, ಜಾಸ್ತಿ ಬೇಡ, ಏಕೆಂದರೆ ಅರಿಶಿನ ಪುಡಿ ಕಲ್ಲರಿಗೋಸ್ಕರ. ಈಗ ಸ್ವಲ್ಪ ಉಪ್ಪು, ಯಾಕೆಂದರೆ ಇಡ್ಲಿಗೆ ಹಾಕಿದ್ವಲ್ಲ ನಾವು, ಅದರಿಂದ. ಈಗ ಹಚ್ಚಿಟ್ಕೊಂಡಿದ್ವಲ್ಲ ಟೊಮೊಟೊ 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 ಹಾಕಿದ ತಕ್ಷಣ ಉಪ್ಪು ಹಾಕಿದ್ರೆ ಬೇಗ ಬೇಯಿಸ್ಕೊಂಡ್ಬಿಡುತ್ತೆ. ಇದಾಯಿತು. ಜಾಸ್ತಿ ಹೊತ್ತು ಬೇಯೋದೇನು ಬೇಡ. ಈಗ ನಾವು ಪುಡ್ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಇಡ್ಲಿ, ಅದನ್ನು ಹಾಕ್ಕೊಳ್ಳೋಣ. ಈಗ ಇದು ಆಯಿತು. ಇದಕ್ಕೆ ನಾವೀಗ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕ ಸಾರಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಮುಗೀತು ಉಪ್ಪಿಟ್ಟು, ಇಡ್ಲಿ ಉಪ್ಪಿಟ್ಟು ಮುಗೀತು. ಆಫ್ ಮಾಡಿಬಿಡೋಣ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ. ಇಡ್ಲಿ ಉಪ್ಪಿಟ್ಟು. ಯಾರೂ ಊಟನ ವೇಸ್ಟ್ ಮಾಡಬೇಡಿ. ಇವತ್ತು ನಾನು ವೇಸ್ಟ್ ಮಾಡಿಲ್ಲ. ಇಡ್ಲಿ ಇತ್ತು ನಾಲ್ಕು, ಆ ಇಡ್ಲಿಲೇ ನಾನು ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ. ಊಟಕ್ಕೋಸ್ಕರ ಕಷ್ಟ ಇದೆ, ಅದಕ್ಕೋಸ್ಕರ ಯಾರೂ ವೇಸ್ಟ್ ಮಾಡಬೇಡಿ. ನೋಡಿ ಉಪ್ಪಿಟ್ಟು, ನಾನು ಮಾಡ್ಕೊಂಡಿರೋ ಉಪ್ಪಿಟ್ಟು ಚೆನ್ನಾಗಿ ಬಂದಿದೆ. ಮಕ್ಕಳುಗಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ಇಡ್ಲಿ ಬೇಡ ಅನ್ನೋರಿಗೆ ಈ ಥರ ಮಾಡಿಕೊಟ್ಬಿಡಿ. ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ ಯಾರು. ಹ್ಞೂ ನೋಡಿ, ಫಸ್ಟ್ ಒಂದು ಸಲ ಟೇಸ್ಟ್ ಮಾಡ್ಬಿಡುವ. ಬಿಸಿ ಇದೆ, ಚೆನ್ನಾಗಿದೆ, ಸೂಪರ್.
ಸೂಪರಾಗಿ ಬಂದಿದೆ. ಜೊತೆಗೆ ಟೀ ಒಂದು ಚೂರು ಇಟ್ಕೊಂಬಿಡೋಣ. ಟೀ ಜೊತೆ ಉಪ್ಪಿಟ್ಟು ಜೊತೆ ಟೀ ಸೂಪರು. ಕೊನೆ ತನಕ ವೀಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ, thank you. ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನುವ, ನಿಂತ್ಕೊಂಡು ತಿನ್ನೋಕ್ಕಾಗಲ್ಲ ಚೇರ್ ಮೇಲೆಲ್ಲ ಕೂತ್ಕೊಂಡು ಅಲ್ವಾ? ಇಡ್ಲಿ ನಾವು ಬಿಸಾಕ್ತೀವಿ, ಕೆಲವರು ಬಿಸಾಕ್ತಾರೆ. ಬಿಸಾಕ್ಬೇಡ್ರಿ, ಊಟಕ್ಕೆ ತುಂಬ ಬೆಲೆ ಇದೆ. ಈ ಥರ ಮಾಡ್ಕೊಳ್ಳಿ ನೀವು, ಯಾರು ಇದು ಮಾಡಬೇಡಿ, ಆಯಿತಾ? ಹ್ಞೂ, ಎಲ್ಲ ಚೆನ್ನಾಗಿದೆ. ಉಪ್ಪಿಟ್ಟಂತೂ ಸೂಪರಾಗಿ ಬಂದಿದೆ, ನಾನು ತಿಂತಾಯಿದ್ದೀನಿ. ನೀವು ಮನೇಲಿ ವೇಸ್ಟ್ ಮಾಡಬೇಡಿ, ಮಾಡ್ಕೊಳ್ಳಿ.